ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್, ಎಲ್ಲರಿಗೂ ಬೆಳಗಿನ ಶುಭೋದಯ. ಇವತ್ತು ನಮ್ಮ ಮನೆಯಲ್ಲಿ ನಾನು ಉಪ್ಪಿಟ್ಟು ಮಾಡಿರೋದು. ಈ ಥರ ಬಿಸಿ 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 ಸೂಪರಾಗಿರುವ ಗರಿ ಗರಿಯಾಗಿರುವ ಉಪ್ಪಿಟ್ಟನ್ನು ಹೇಗೆ ಮಾಡೋದು ಅಂತ ನಿಮಗೆ ನಾನು ಹೇಳಿಕೊಡ್ತೇನೆ. ಬನ್ನಿ ನೋಡಿ ಬರುವ. ದಿನಾಲು ಅಕ್ಕಿ ತಿಂಡಿ ತಿಂದು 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 ಬೇಸರಾಗಿದೆ. ಹಾಗಾಗಿ ಇವತ್ತು ನೋಡಿ ಚಿಕ್ಕ ರವೆದು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಒಂದೊಂದು ಕಡೆ ಉಪ್ಪಿಟ್ಟು ಮಾಡುವ ವಿಧಾನ ಬೇರೆ ಬೇರೆ ಅಲ್ವಾ. ಈಗ ನಾವು ನಮ್ಮ ಊರ ಕಡೆಯದೇ ತಿಂಡಿ ಮನೆಯಲ್ಲಿ ಮಾಡೋದು. ಇವತ್ತು ನಾನು ಹೇಗೆ ಉಪ್ಪಿಟ್ಟು ಮಾಡೋದು ಅಂತ ನಿಮಗೆ ನಾನು ಹೇಳ್ಕೊಡ್ತೀನಿ. ನಾವು ಸಿಂಪಲಾಗಿ ಟೇಸ್ಟಿಯಾಗಿ ಉಪ್ಪಿಟ್ಟು ಮಾಡೋದು, ತರಕಾರಿ ಅದೆಲ್ಲ ಹಾಕೋದಿಲ್ಲ, ಕೊಬ್ಬರಿ ಎಣ್ಣೆಯಲ್ಲೇ ಮಾಡೋದು. ಕೊನೆಯಲ್ಲಿ ಕೊಬ್ಬರಿ ಎಲ್ಲ ಹಾಕ್ತೀನಿ ನೋಡಿ. ಈ ಚಿಕ್ಕ ರವೆ ಇದೆಲ್ಲ ತುಂಬ ಚಿರೋಟಿ ಅಲ್ಲ, ಚಿರೋಟಿಗಿಂತ ದೊಡ್ಡ ರವೆ. ಇದರಲ್ಲಿ ಹೇಗೆ ಉಪ್ಪಿಟ್ಟು ಮಾಡೋದು ಅಂತ ನಿಮಗೆ ನಾನು ಇವತ್ತು ತೋರಿಸ್ಕೊಡ್ತೀನಿ. ಇವತ್ತಿನ ತಿಂಡಿ ಉಪ್ಪಿಟ್ಟು. ಉಪ್ಪಿಟ್ಟು ಈಗ ಇಲ್ಲಿ ನಾನು ಈ ಗ್ಲಾಸಲ್ಲಿ 1.5 ಗ್ಲಾಸಷ್ಟು ರವೆ ತಗೊಳ್ತಾ ಇದ್ದೀನಿ. ಅಷ್ಟೇ ಸಾಕಾಗುತ್ತೆ ನಮಗೆ. ಉಪ್ಪಿಟ್ಟು ಉಳಿದರೆ ತಿನ್ನಲಿಕ್ಕಾಗಲ್ಲ. ನೋಡಿ, 1.5 ಗ್ಲಾಸ್ ರವೆ ತಗೊಳ್ತಾ ಇದ್ದೀನಿ. ಉಪ್ಪಿಟ್ಟಿಗೆ ಲೆಕ್ಕ ಕರೆಕ್ಟಾಗಿ ಬೇಕು. ಇವಾಗ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರಿಬೇಕು ಮೊದಲು. ಇದೆ ಇದನ್ನು ನಾನು ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರಿಬೇಕು ನೋಡಿ. ಸೀದು ಹೋಗ್ಬಾರ್ದು ಉಪ್ಪಿಟ್ಟದು ರವೆ ಎಲ್ಲ ಸೀದು ಹೋಗದಾಗೆ ತುಂಬ ಕೇರ್ಫುಲ್ಲಾಗಿ ಹುರ್ಕೊಂಡು ಬಿಡಬೇಕು. ಇಲ್ಲಾಂದರೆ ಹುರಿದಿಲ್ಲ ಅಂದರೆ ಏನಾಗುತ್ತೆ ಗೊತ್ತಾ, ಒಂದು ಉಂಡೆ ಉಂಡೆ ಥರ ಕಟ್ಟುತ್ತೆ. ಎಲ್ಲರಿಗೂ ಗೊತ್ತಲ್ವ ಅದು, ಉಪ್ಪಿಟ್ಟು ಗೊತ್ತಿಲ್ಲದವ್ರು ಯಾರಿಲ್ಲ. ಆದರೆ ನಮ್ಮೂರ ಕಡೆ ತುಂಬ ಸಿಂಪಲಾಗಿ ತುಂಬ ಚೆನ್ನಾಗಿ ಬೇರೆ ರೀತಿಯ ಉಪ್ಪಿಟ್ಟು ಮಾಡೋದು.
ಇವಾಗ ಉಪ್ಪಿಟ್ಟದ ರವೆ ರೆಡಿ ಆಯಿತು ನೋಡಿ. ಈ ಥರ ಗರಿ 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 ಬರಬೇಕು ನೋಡಿ. ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇದನ್ನು ಆಫ್ ಮಾಡಿಟ್ಟು ಇದಕ್ಕೆ ಏನೇನು ಬೇಕು ಅಂತ ಅದನ್ನೆಲ್ಲ ಕಟ್ ಮಾಡ್ಕೊಂಡು ಬರೋಣ ಅಲ್ವಾ. ಚಳಿಯೇ ಚೆನ್ನಾಗಿ ನಿದ್ದೆ ಮಾಡೋಣ ಅನಿಸುತ್ತೆ. ಎಲ್ಲರೂ ಬೇಗ ಬೇಗ ಕೆಲಸಕ್ಕೆ ಹೋಗುವಾಗ. ಇಲ್ಲಿ ನಿಮಗೆ ಹೇಳ್ಕೊಡ್ತೀನಿ ನಾನು ಉಪ್ಪಿಟ್ಟಿಗೆ ನಾನು ಏನೇನು ತಗೊಂಡಿದ್ದೇನೆ ಅಂತ. 1.5 ಗ್ಲಾಸಲ್ಲಿ ಒಂದು ಚಿಕ್ಕ ಈರುಳ್ಳಿ, ಒಂದು ಇಷ್ಟು ಕರಿಬೇವು ಸೊಪ್ಪು ನಮ್ಮ ಮನೆ ಮುಂದೆನೇ ಇತ್ತು, ಒಂದು ಸ್ವಲ್ಪ ಖಾರ ನಮಗೆ, ನೀವು ಹೆಚ್ಚು ಕಮ್ಮಿ ಮಾಡ್ಬೋದು. 6 ಚಿಕ್ಕ ಚಿಕ್ಕ ಹಸಿಮೆಣಸಿನಕಾಯಿ ತಗೊಂಡಿದ್ದೇನೆ. ಇದರಲ್ಲಿ ಒಗ್ಗರಣೆಗೆ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ ಇದೆ. ಹಾಗೆ ಖಾರ ಕಮ್ಮಿ ಇರುವ ಒಂದು 4 ಗುಂಟೂರು ಮೆಣಸಿನಕಾಯಿ, 1 ಕಪ್ಪು ತುರಿದಿಟ್ಟ ತೆಂಗಿನ ತುರಿ. ಇವಾಗ ಎಣ್ಣೆ ಮತ್ತು ನೀರು ಸೇರಿಸಿ ಹೇಗೆ ಉಪ್ಪಿಟ್ಟು ಮಾಡೋದು ಅಂತ ನಿಮಗೆ ನಾನು ಹೇಳ್ಕೊಡ್ತೀನಿ ನೋಡಿ. ಅಲ್ಲ, ನಮಗೆ ಕೊಬ್ಬರಿ ಎಣ್ಣೆನೇ ಬೇಕು ಉಪ್ಪಿಟ್ಟು ಮಾಡಬೇಕಂದ್ರೆ. ಇಷ್ಟೇ ನೀರುಳ್ಳಿ ತಗೊಂಡಿದ್ದೆ ನಾನು, ಇದನ್ನೀಗ ಕಟ್ ಮಾಡಿಕೊಡ್ತೀನಿ ನಾನು. ಈಗ ನೋಡಿ, ನಾನು ಅಡುಗೆ ಮಾಡ್ತೀನಿ ಅಂತ ಮಾತ್ರ ಮಾಡ್ತೀನಿ, ಚೆನ್ನಾಗೇ ಮಾಡ್ತೀನಿ, ಎಲ್ಲವೂ ಮಾಡ್ತೀನಿ. ತಲೆ ಫುಲ್ಲು ನಮ್ಮ ತಮ್ಮ ಓಡಾಡ್ತಾ ಇರ್ತಾನೆ 24 ಗಂಟೆ, ಎಲ್ಲಿ ಸೋತೆ ಎಲ್ಲಿ ಸೋತೆ ಎಲ್ಲಿ ಸೋತೆ ಅಂತ. ಈಗ ನಮ್ಮ ಇಡೀ ಕುಟುಂಬಕ್ಕೆ ಗೊತ್ತು ನಾನು ಆಲ್ಮೋಸ್ಟ್ ಎಲ್ಲರನ್ನೂ ನೋಡ್ಕೊಂಡಿದ್ದೀನಿ ಅಂತ ನನಗನ್ನಿಸುತ್ತೆ. ಗೊತ್ತಾಗೋದಿಲ್ಲ ಏನು ಮಾಡಬೇಕು, ಎಲ್ಲಿ ನಾನು ಅವನನ್ನು ಕೇರ್ಲೆಸ್ ಮಾಡಿಬಿಟ್ಟೆ ಅಥವಾ ಅವನೇ ಕೇರ್ಲೆಸ್ ಆದ್ನ, ಅವನನ್ನು ಉಳಿಸ್ಲಿಕ್ಕಾಗಿಲ್ಲಲ್ಲ ನನಗೆ ಅಂತ ಒಂದು ನೋವು ನನಗೆ. ನೋವು ಮಾತ್ರ ಅಲ್ಲ, ನನ್ನನ್ನೇ ನನಗೆ ನೋಡಿದರೆ ಸಿಟ್ಟು ಬಂದುಬಿಡುತ್ತೆ. ಹಾಗಾಗಿ ಅಡುಗೆ ಮಾಡಲೇಬೇಕಲ್ವ ನಾವು, ಏನು ಮಾಡಲಿಕ್ಕಾಗಲ್ಲ. ಅವನು ಹೋಗಿದ್ದಕ್ಕೂ ಇಲ್ಲಿ ನಾನು ಇವರಿಗೆ ಅಡುಗೆ ಮಾಡಿ ಇರೋದಕ್ಕೂ ಯಾವ ಸಂಬಂಧ ಇಲ್ಲ ಅಲ್ವಾ. ಅದು ನನ್ನ ತಮ್ಮ ಅಲ್ವಾ. ನನ್ನೊಳಗಡೆ ಬುಸ್ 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 ಅಂತ ಕುದೀತಾನೇ ಇದೆ. ಮುಖವಾಡ ಹಾಕ್ಕೊಂಡು ಬದುಕಲೇಬೇಕಾಗುತ್ತೆ ನಾವು.
ಮುಖವಾಡ ಇಲ್ಲ ಅಂದರೆ ಬದುಕಲಿಕ್ಕಾಗಲ್ಲ ಅಲ್ವ? ದಿನ ಹತ್ಕೊಂಡ್ರೆ ಯಾರೂ ಸಮಾಧಾನ ಮಾಡುವವರು ಕೂಡ ಇರೋದಿಲ್ಲ. ನನಗಂತಲ್ಲ, ಎಲ್ಲರಿಗೂ ಹಾಗೆ. ಹಾಗೆ ನಮ್ಮ ಈರುಳ್ಳಿ ಕಟ್ ಮಾಡಿದ್ದಾಯಿತು ನೋಡಿ. ಇಲ್ಲಿ ನಾನು ಉಪ್ಪಿಟ್ಟು ಅಂದರೆ ಬರೇ ಉಪ್ಪಿಟ್ಟಲ್ಲ, ಒಂದು ಕ್ರಮ ಪ್ರಕಾರವಾದ ಉಪ್ಪಿಟ್ಟು ನೋಡಿ. ಉಪ್ಪಿಟ್ಟಿಗೆ ಇಷ್ಟು ರೆಡಿ ಮಾಡಿ ಇಟ್ಟಿದ್ದೀನಿ. ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ, ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ತೆಂಗಿನ ತುರಿ, ಕರಿಬೇವು ಸೊಪ್ಪು. ನಮ್ಮ ಗಿಡದಲ್ಲಿತ್ತು ಚೂರು, ಮನೇಲಿ ಖಾಲಿಯಾಗಿತ್ತು ಕರಿಬೇವು ಸೊಪ್ಪು. ಇನ್ನು ಅದನ್ನು ಹೇಗೆ ಬೇಗ ಬೇಗ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ ನಿಮಗೆ. ಬಾಣಲಿ ಚೆನ್ನಾಗಿ ಬಿಸಿಯಾಗಿದೆ. ಇಲ್ಲಿ ನಾನು ಕೊಬ್ಬರಿ ಎಣ್ಣೆ ತಗೊಂಡಿದ್ದು. ಕೊಬ್ಬರಿ ಎಣ್ಣೆ ಬಂದು ಗಟ್ಟಿ ಆಗುತ್ತಲ್ಲ ಚಳಿಗೆ, ಪ್ಯೂರ್ ಕೊಬ್ಬರಿ ಎಣ್ಣೆ ಆದರೆ ಗಟ್ಟಿ ಆಗುತ್ತೆ. ನಾನು ಇಲ್ಲಿ ಇದಕ್ಕೆ 1.75 ಸ್ಪೂನಷ್ಟು ಎಣ್ಣೆ ಹಾಕಿದೆ. ಇವಾಗ ಎಣ್ಣೆ ಚೆನ್ನಾಗಿ ಬಿಸಿಯಾಗಲಿ. ಎಣ್ಣೆ ಬಿಸಿಯಾಗಿದೆ ನೋಡಿ. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹಾಕಿದೆ. ಇನ್ನು ಒಂದೊಂದು ಐಟಮ್ಸ್ ಹಾಕಬೇಕು ನೋಡಿ. ಈಗ ಒಣಮೆಣಸು, ಕರಿಬೇವು ಹಾಕೋಣ. ಈಗ ಒಂದು ಚಿಕ್ಕ ಈರುಳ್ಳಿ ಮತ್ತು ಇದು ಕಟ್ ಮಾಡಿ ಇಟ್ಟಿದ್ದೀನಲ್ಲ ಹಸಿಮೆಣಸಿನಕಾಯಿ, ಅದನ್ನು ಕೂಡ ಹಾಕಿದೆ. 1.5 ಗ್ಲಾಸ್ ಉಪ್ಪಿಟ್ಟು ರವೆಗೆ 3¼ ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ನಿಮಗೆ ಇನ್ನೂ ಸ್ಮೂತ್ ಬೇಕಂದರೆ 3.5ನೂ ಹಾಕ್ಬೋದು. ಚೆನ್ನಾಗಿ ಕುದೀಲಿ ಇವಾಗ. ಈಗ ಉಪ್ಪು ಹಾಕ್ತೀನಿ. ಉಪ್ಪು ಯಾಕೆಂದರೆ ನಾನು ಕೈಯಲ್ಲಿ ಹಾಕೋದಂದರೆ ನನಗೆ ಉಪ್ಪು ಸ್ಪೂನಲ್ಲಿ ಹಾಕಿದರೆ ನನಗೆ ಅಳತೆ ಸಿಗೋದಿಲ್ಲ. ನಾವು ಸುಮ್ಮನೆ ಸ್ಟೈಲಿಶ್ ಆಗಿ ಸ್ಪೂನಲ್ಲಿ ಹಾಕ್ಬೋದು, ನನಗೆ ಅಳತೆ ಸಿಗೋದಿಲ್ಲ. ಹಾಗಾಗಿ ಉಪ್ಪನ್ನ ನಾನು ಕೈಯಲ್ಲಿ ಹಾಕ್ತಾಯಿದ್ದೀನಿ. ನನಗೆ ಕರೆಕ್ಟಾಗಿರುತ್ತೆ, ಮತ್ತೊಂದು ಸಲ ನೋಡಬೇಕಾಗೇ ಇಲ್ಲ, ಅಷ್ಟು ಕರೆಕ್ಟ್ ಬಂದುಬಿಡುತ್ತೆ. ಸುಮ್ಮನೆ ನಾವು ವೀಡಿಯೋ ತೋರಿಸ್ಲಿಕ್ಕೆ ಸ್ಪೂನಲ್ಲೆಲ್ಲ ಹಾಕ್ಬೋದು, ಮತ್ತು ತಿನ್ನೋದು ನಾವೇ ಅಲ್ವ ಅದನ್ನು. ಇವಾಗ ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ, ಜಾಸ್ತಿ ಹಾಕೋದಿಲ್ಲ, ಅರ್ಧ ಸ್ಪೂನ್.
ಇವಾಗ ನಮ್ಮ ಉಪ್ಪಿಟ್ಟಿದ್ದು ನೀರು ಕುದೀಲಿಕ್ಕೆ ಸ್ಟಾರ್ಟ್ ಆಗಿದೆ. ಚೆನ್ನಾಗಿ ಕುದೀಲಿ, ಆಮೇಲೆ ರವೆ ಹಾಕಬೇಕು. ಯಾವ ರೀತಿಯಲ್ಲಿ ರವೆ ಹಾಕಬೇಕು ಅಂತ ನಾನು ಹೇಳ್ಕೊಡ್ತೀನಿ, ಒಂದಕ್ಕೊಂದು ಅಂಟದಾಗೆ. ಚೆನ್ನಾಗಿ ಕುದಿಬೇಕದು, ಎಲ್ಲ ಬೇಯಬೇಕಲ್ಲ ಹಸಿಮೆಣಸಿನಕಾಯಿ ಎಲ್ಲ. ನೋಡಿ, ಈ ಥರ ಒಂದು ಸಲ ಕಲಸಿ ಬಿಡೋಣ. ಇನ್ನು ರವೆ ಹಾಕ್ಬೋದು. ನೋಡಿ, ರವೆ ಹಾಕೋದು ಹೀಗೆ ಹಾಕಬೇಕು ನೋಡಿ, ಒಂಚೂರು ಚೂರು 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 ಚೂರು. ಆಗ ನಮಗೆ ಯಾವ ಟೆನ್ಷನ್ ಇರೋದಿಲ್ಲ. ಮತ್ತೆ ಒಂಚೂರು ಕಲಸಬೇಕು, ಇಲ್ಲಾಂದರೆ ಗಂಟು ಕಟ್ಟಿದರೆ ಚಿಕ್ಕ ರವೆ ಬೇಗ, ಎಷ್ಟು ನಾವು ಊರಿದ್ರೂ ಚಿಕ್ಕ ರವೆ ಬೇಗ ಗಂಟು ಕಟ್ಕೊಳ್ಳುತ್ತೆ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಸ್ವಲ್ಪ ಸ್ವಲ್ಪ ರವೆನ ಹಾಕ್ತಾ ಹೋಗಿ. ನೋಡಿ, ಮಧ್ಯೆ ಮಧ್ಯೆ ಸೌಟಾಡಿಸ್ತಾ ಇರಬೇಕು, ಕುದೀತಾ ಇರಬೇಕು, ಸೌಟಾಡಿಸ್ತಾ ಇರಬೇಕು. ನೋಡಿ, ನೀರು ಕೂಡ ನಾವು ಕರೆಕ್ಟಾಗಿ ಹಾಕಿರೋದ್ರಿಂದ ಯಾವ ಟೆನ್ಷನ್ ಇಲ್ಲ ನಮಗೆ. ನೋಡಿ, ಗಂಟು ಕಟ್ಟಿದರೆ ತಿನ್ನಲಿಕ್ಕಾಗಲ್ಲ ಅದನ್ನು. ಕೆಲವರು ಒಂದೇ ಸಲ ಸುರಿಸಿ ಆಮೇಲೆ ತಲೆ ಮೇಲೆ ಕೈ ಹೊತ್ತು ಬಿಡ್ತಾರೆ, ಅಯ್ಯೋ ಅಂತ. ಅದಕ್ಕಿಂತ ಯಾಕೆ ಈ ಥರ ಸರಿಯಾಗಿ ಮಾಡಿದರೆ ಏನೂ ಆಗೋದಿಲ್ಲ. ಉಪ್ಪಿಟ್ಟು ತುಂಬ ಚೆನ್ನಾಗಿ ಬರುತ್ತೆ. ತಾಳ್ಮೆ ಮುಖ್ಯ. ಅಡುಗೆ ಚೆನ್ನಾಗಿ ಅಡುಗೆ ಮಾಡಬೇಕಂದ್ರೆ ತಾಳ್ಮೆ ಬಹಳ ಮುಖ್ಯ. ಒಂಚೂರು ಜಾಸ್ತಿ ಏನೋ ನಾವು ಹಾಕಿದರೆ ಗಂಟು ಕಟ್ಟೋದು ಗ್ಯಾರಂಟಿ. ಅಲ್ಲೇ ಬೇಯ್ತಾ ಇರಲಿ. ಈಗ ಫುಲ್ ಸಿಮ್ಮಲ್ಲಿಟ್ಟಿದ್ದೀನಿ ನಾನು. ನೋಡಿ, ನಮ್ಮ ಉಪ್ಪಿಟ್ಟು ಆಗ್ತಾ ಬಂತು, ನೀರು ಕೂಡ ಕರೆಕ್ಟಾಗಿದೆ. ಇವಾಗ ಕೊನೆಯಲ್ಲಿ ನಾವು ತೆಂಗಿನ ತುರಿ ಹಾಕೋಣ. ನೋಡಿ, ತೆಂಗಿನ ತುರಿ ಹಾಕಿದಾಗ ನಮ್ಮ ಉಪ್ಪಿಟ್ಟು ರೆಡಿ ಆಯಿತು. ನೋಡಿ, ನೋಡಿ, ಸೂಪರಾಗಿರುವ ಉಪ್ಪಿಟ್ಟು ರೆಡಿ ಆಯಿತು. ಇನ್ನು ಸರ್ವ್ ಮಾಡೋದು, ತಿನ್ನೋದೊಂದೇ ಬಾಕಿ. ಎಲ್ಲರೂ ಹೀಗೆ ಮಾಡಿ ಉಪ್ಪಿಟ್ಟನ್ನ. ತುಂಬ ಚೆನ್ನಾಗಿ ಬಂತಲ್ಲ? ಆಯಿತು, ಬೆಂದಿದೆ ನೋಡಿ. ಇನ್ನೇನು ಕೆಲಸ ಇಲ್ಲ, ಇಷ್ಟು ಸ್ಮೂತಾಗಿರಬೇಕು ಉಪ್ಪಿಟ್ಟು. ನೋಡಿ, ನಮ್ಮ ಬಿಸಿ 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 ಉಪ್ಪಿಟ್ಟು ರೆಡಿ ಆಯಿತು. ಎಲ್ಲರೂ ಕೂಡ ಹೀಗೆ ಮಾಡಿ. ಇದು ದೊಡ್ಡ ರವೆಯಲ್ಲಿಯೂ ಮಾಡ್ಬೋದು, ಚಿಕ್ಕ ರವೆಯಲ್ಲಿಯೂ ಕೂಡ ಮಾಡ್ಬೋದು. ಹಾಗೆ ಈ Ail Sarita cook and Blogs ಅನ್ನೋ ಒಂದು ಬಡ ಚಾನಲಿಗೆ ನೀವೆಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಸ್ವಲ್ಪ ನೋಡಿ, ನನ್ನನ್ನು ಕೂಡ ಬೆಳೆಸಿ. ನಾನು ಕೂಡ ಒಂದು ಜೀವ ಅಲ್ವಾ? ಪ್ಲೀಸ್ ಪ್ಲೀಸ್ ಪ್ಲೀಸ್. ಎಲ್ರಿಗೂ ಟಾಟಾ, ಬಾಯ್, ಸಿ you. ನೋಡಿ, ಸೂಪರಾಗಿರುವ ಉಪ್ಪಿಟ್ಟು ರೆಡಿ.